ಎನ್ನ ತೂವ ಇಡಿ ಅಂಚ.
ದಿನೇ
ಕಿನ್ನಿಗೋಲಿ ಹೋಗುದಿಲ್ಲ ಒಂಜಿ ಡಾಕ್ಟರ್ ಕೊಂಡು ಪಾಡು ನಾನು ಅಂದದೆ ಕೊಡು ಸಾವುಕ. ಇದ್ರೆ ಇನ್ನು ಕೆಲವರು ಅನ್ಕೊಂತಾರೆ ಇದು ಅವರೇನೋ ಬೇರೆ ರೀತಿಲಿ ಮಾತಾಡ್ತಿದ್ದಾರೆ. ಅಲ್ಲ, ಘಟ್ಟ ಪ್ರದೇಶದಲ್ಲಿರೋ ರವಿ ಸಿಂಗರ್ ಕುಮಟಾ ಮೇರು ಒಂಜಿ ಎಡ್ಡೆ ಆರ್ನ ಇಡೀ ಪೋಸ್ಟುಡು ಬೆಸ್ಟ್ ಪೋಸ್ಟ್ ಮನ್ಪಾಯಿನಂಚಿನ ಅನೀಶರ್ ಮೂರುಲ್ಲೇರ್. ಬಲೆ ಅನೀಶರ್ ಪನ್ನೆ.
ನಮಸ್ಕಾರ, ನಮಸ್ಕಾರ.
ಅಂದೆ ಅನೀಶ್ ನಮ್ಮ ಆ ಒಂಜಿ ಬೆಸ್ಟ್ ಸಾಂಗ್ ಆತದು ಮೇರ್ ನಮ್ಮ ರವಿ ಸಿಂಗರ್ ಕುಮಟನ.
ಪಲ್ಲೆ ಮಾರೆ.
ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Guys, welcome back to Mister Mad Talent YouTube channel. ಎಂತ ಮಾರೆ, ಗಾಡಿಯಲ್ಲಿದ್ದಾನೆ ಅವನು. ಸೊ ಗಾಡಿ ಸೈಡಿಗೆ ಹಾಕಿ ಹೆಲ್ಮೆಟ್ ಎಲ್ಲ ಮೇಲೆ ಮಾಡಿ ಮಾತಾಡ್ತಿದ್ದಾನೆ ಅಂತ ಅಂದ್ಕೊಳ್ಬೋದು. ಒಂದು ರಪ್ಪ ವ್ಲಾಗ್ ಮಾಡುವಂತ ಇದೀವಿ. ಒಂದು ಸಡನ್ನಾಗಿ ಪ್ಲ್ಯಾನ್ ಆಯಿತು, ಒಂದು ಕಡೆ ಹೋಗಬೇಕಂತ. ಹಾಗೆ ಹೊರಟು ರೆಡಿಯಾಗಿ ನಿಂತಿದೆ. ನಾನಿಲ್ಲಿ ಮಾತಾಡೋದು ನೋಡಿ ಎಲ್ಲ ಬಸ್ಸಿನವರು ಆಗಿರ್ಬೋದು, ಕಾರಿನವರೆಲ್ಲ ನನ್ನನ್ನೇ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಆಫ್ ಶುರು ಮಾಡಿ ಇಲ್ಲಿಂದ ಹೊರಡಬೇಕು ನಾನು. ಈಗ ನಾನು ಪೆರ್ನೆಗೆ ಹೋಗಿ ಅಲ್ಲಿಂದ ಹೋಗುದು. ನಾವು ಯಾರೆಲ್ಲ ಹೋಗ್ತೇವೆ ಅಂತ ನಾನು ಅಲ್ಲಿ ಹೋಗಿ ತೋರಿಸ್ತೇನೆ ನಿಮಗೆ. ಗೈಸ್, ಹೋಗುವಲ್ಲ. ನೋಡಿ, ಇದು ಉಪ್ಪಿನಂಗಡಿಯಲ್ಲಿ, ಉಪ್ಪಿನಂಗಡಿ ರೋಡ್ ಸೈಡ್ ಇದೆ. ಫುಲ್ ಕೆಸರು ಕೆಸರು ಕೆಸರಾಗಿದೆ. ಮಳೆ ಅಲ್ಲ, ಮಳೆ ಬಂತು ಇವತ್ತು ಸಡನ್. ಬೆಳಿಗ್ಗೆ ಬಿಸಿಲಿತ್ತು, ಮಳೆ ಬಂತು ಹಾಗೆ. ಎಸ್, ಹೋಗುವ. ಗೈಸ್, ನಮ್ಮ ಜೊತೆ ಇದ್ದಾರೆ.
ಹಾ, ತಮ್ಲೈನ ತಮ್ನೈಲ ಆಡಿಗೆ ಎನ್ನ ಜಡ್ಕ ಮಂತರ ಎನ್ನೈತೆ ಮನ್ಪುಡಿ.
<laughs> ಇವರು ಯಾರಂತ ನೀವು ನೋಡಿರ್ಬೋದು.
ಇವರು ಎರಡು.
ತಮ್ಲೈನ್ ಬಾಂಡ ಒಂದು ನಾಲ್ಕು ಜನ ಜಾಸ್ತಿ ಹೋಯಾರ.
ಎನ್ನ ತೂವ ಇಡಿ ಅಂಚ.
The name is JP.
ಎನ್ನ ತಮ್ಲೈನ್ ಯಾನು ಮಾಡದು ಸಾವು ಅಣ್ಣ ಈ ಓಡಿ.
ನಾನು ಪಾಡುವ ಇನ್ ತಮ್ಲೈನ್ ಬಾರ್ನು ಬಾರ್ನು ವಿಡಿಯೋ ಬಾರ್ನು.
ಯಾ ನನ್ನ ತುಳುಟೆ ಮನ್ಪುನಿ, ತುಳುಟೆ ಮನ್ಪುನಿ ವಿಡಿಯೋ. ಯೂಟ್ಯೂಬ್ ಚಾನಲ್ ಬಂದೆ ನಾನು ನೆನ್ನು ಬರ ಪಾಡ್ರೆ ಜೋ. The name is JP ಸಾವು ಸುಡ್ಕ ಡಾಕ್ಟರ್ ಕೊಂಡು ಪಾಡು ಜನ ನಾನು ಅಂದದೆ ಕೊಡು ಸಾವು ಸೈತ್ಯ ಕೊಡು.
ಫೇಸ್ ಬರ್ಡು.
ಆ face board, face board. Welcome to my YouTube channel. ಪೂರ ಸಬ್ಸ್ಕ್ರೈಬ್ ಮನ್ಪ್ಲೆ. ನಿಂಗೆ ದಾದ ಮಾರೆ ಎಂಕ್ ಅವೇ ಬೇಜಾರಪ್ಪ. ಸಬ್ಸ್ಕ್ರೈಬ್ ಮನ್ಪ್ಲೆ.
ಎನ್ನಲ ಬಿಟ್ಟಿ ಪ್ರಮೋಷನ್ ರಡ್ ರಡ್ ಮೊಬೈಲ್ ತುಲಿ.
ಅಂದು ಮಾರೆ.
ಅದೇ.
ಗಡಿಯದ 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 ಅಂದೆ ಒಂದು ಗಡಿಯರ ಎಂಕಲ್ ಪಾಟ್ನಿ ಪೂರ ಮೂಲೆ ಗೊತ್ತಾನ. ಸಮಯ ಕೂಡ ರೇಟ್ ಜಾಸ್ತಿ ಅಪ್ಪಣ. I can ಮೂಲ್ ಪಾಟ್ನಿ ಸಮಯ ಕಾಸಿ ಪುಣ ಮಾತ್ರ ಹೋಗ್ಬಿಡಿ.
ಅವೇ ಅವು ಗೊತ್ತಾಗ್ತದೆ ಜೀರು.
ಅವು ವಿಕ್ರಮ್ ಪೂಜಾರಿ.
ದೂರ ಬಂದಿಲ್ಲ ನಮ್ಮ.
ಎಂಕುಲು ಇತ್ತ ಕಿನ್ನಿಗೋಲಿ ಪೋವೊಂದುಲ್ಲ ಒಂಜಿ ಸ್ಟುಡಿಯೋ. ಅಂಚನೆ ವೀಲ್ಡ್ ಒಂಜಿ ನಟ್ಟಿಜ್ಜಿ. ನಟ್ಟೆ ಸ್ಟಾರ್ಟ್ ನಟ್ಲ ಕಟ್ಟಾತ. ಅಂಚ ನಟ್ಟನ್ ಪಾಠ ಕುಡ್ಲ ಪೋವೊಂದುಲ್ಲ. ಕಿನ್ನಿಗೋಲಿ ಪೋದು ಕುಡ್ಲ ಬರೋಡಿತ್ತ ಕೂಡ.
ಕತ್ತಲೆ ಆಪುನ.
ಕತ್ತಲಾಂಡ್ ಪೊಣ್ಣೆ.
ఆయన ಬೀಪ್ ಬಲ್ಬಕ ಬೀಪ್ ಬಲ್ಬಕ.
ಆಯ್ತುಂಟು.
ಐಟು ಗೋಡೆ ದೆಟ್ಟು ತೋಡ ಅರಸಿದ್ದು ಆಯೆ ವ್ಯವಹಾರ ಪುಡಿ ಏರು ಜಿತೇಸಿ ಈ ಕಾರ್ಡ್ ವಿಡಿಯೋ ಅಂತ ಬರುತ್ತಾ ಕಾರ್ದ ವಿಡಿಯೋ ಕೆಸರಾಟದ ಗೊತ್ತಾ? ಕೆಸರಾಟವಲ್ಲ ಕೆಸರಾಟವಲ್ಲ ರಟ್ಟವಲ್ಲ ರಟ್ಟವಲ್ಲ ಆಯ್ ಅರಸಿದ್ದು ಪುಡಿ ರಟ್ಟ ರಂಗಿನ ಮಾತ ತುಳುವಪ್ಪೆ ಜೋಕ್ಲೆಗ್ welcome to my YouTube channel ಬುಡಲ್ದಿಂಜಿ ಸೊಲ್ಮೆಲು. ಬಲೆ ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ.
ಎನ್ನಲ.
ಯಾನ್ಲ ತುಳುಟೆ ಮನ್ಪುಣ್ಣ ಎಂಕ ಆಪುಜಿ, ಎಂಕ ಆಪುಣ್ಯ ಇಜ್ಜಿ.
ಎನ್ನಲ.
ಈ
ಎನ್ನಲ ಸಬ್ಸ್ಕ್ರೈಬ್ ಮನ್ಪ್ಲೆ.
ದಾದ ವಿಷಯ ಬಂಡ ಒಂದು ಅವೇ
Mr Mad Talent ಎನ್ನ ಯೂಟ್ಯೂಬ್ ಚಾನಲ್. ಎನ್ನ ಜನ.
ವಿಷಯದ ಬಂಡ ಕೇಳ್ಲೆ ಮೂಲು ಅಂದು ಎಂಜಿನ ಅವೇ ವಿಚಾರಧಾರ ನಿಕುಲು ಸಬ್ಸ್ಕ್ರೈಬ್ ಮನ್ಪೊಡು ನಾನು ಕೇನೊಂದಿಲ್ಲ ಆಯ್ತಾಲೆ ನಿಕ್ಕೇನು ಪತ್ತಿನ ಪೂರ ಮಾಡುವೇನು.
ಊರ್ದಾರ ಸುಮಾರು ಜನ.
ಅಂಚ ಇಂಚ ನಿದಾರ ನಿಕ್ಲು ಯಾನ್ ಘಟ್ಟದಕ್ಲತ್ತಿ ಯಾನ್ ಊರ್ದೈ ಪೂರ ಪನ್ಪುಣ.
ಎಂದು ಒಂಜಿ ಗೊತ್ತು ದಾದ ಪೊಪ್ಪೋಲೇರ್ದ.
ಪೊಪ್ಪೋಲೇರಂದು ಪೊಪ್ಪ.
ಪೊಪ್ಪ ಕಲೆಕ್ಷನ್ ಹೋನಾಗ ಎನ್ನುಗೆ ಈ ನಿನ್ನ ಮಗೆ ಘಟ್ಟದ ವಿಡಿಯೋ ಅಂತ ಲಾಯ್ ಹೋಲ್ತಿಕ್ ನಾನು.
ಏರ್ ಘಟ್ಟ ಏರ್ ಕೆನ್ನಿ.
ಈರೇನಿಗೆ ಏನು ಎನ್ನ ಪೊಪ್ಪಡಗೆ ಏನು?
ಆಯ್ತೆ ಅಂದ್ಯ.
ಈರೇನಿಗೆ ಎನ್ನಿ ದೇವೇರ್ ನಜ.
ವಿಷಯ ಏನಂದ್ರೆ ಇನ್ನೊಂದು ಘಟ್ಟದವರು ಅಂದ್ರೆ ಕಾರಣ ಅಂತ ಹೇಳಿ ಘಟ್ಟ ಪ್ರದೇಶ ಅಂದ್ರೆ ನಾವು ತುಂಬಾ ಕೆಳಗಿದ್ದೇವೆ ಇಲ್ಲಿ ಮಂಗಳೂರಿನವರು, ಅದಕ್ಕೋಸ್ಕರ ಇಲ್ಲಿ ಊರಿನವರು ಅಂತ ಹೇಳುದು. ಘಟ್ಟದವರು ಅಂತ ಹೇಳಿದ್ರೆ ಇನ್ನು ಕೆಲವರು ಅನ್ಕೊಂತಾರೆ ಇದು ಅವರೇನೋ ಬೇರೆ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅಲ್ಲ, ಘಟ್ಟ ಪ್ರದೇಶದಲ್ಲಿ ಇರುವವ್ರನ್ನ ಘಟ್ಟದವರು ಅಂತ ಹೇಳಿದೆ, ಒಂದು ಸ್ವಲ್ಪ ಮೇಲೆ ಇರುವವ್ರನ್ನ. ಅರ್ಥ ಆಯ್ತಲ್ಲ? ಅಂಬಿ ಧರ್ಮ ಕುಮಾರ ಎನ್ನೋ ಯೂಟ್ಯೂಬ್ ಚಾನಲ್ ಪೂರ ಆಯ್ಕೊಂಡು ಮಂಗ ಸಾಪಡಿ.
ಅದು ಎನ್ನ ಆಡಿಯನ್ಸ್ ಬೇಕು, ಎನ್ನ ಆಡಿಯನ್ಸ್ ಬೇತದ ಬೊಕ್ಕ ದಾದೆ.
ಅದೇ ಬನ್ನಿ ನೆಟ್ ನೆಟ್ ಬರಣ ಬನ್ನಿ. ಹಲೋ ದುಶ್ಯಾಸನ ಕೆಂಗಣ್ಣಲ್ಲಿ ಕೆಕ್ಕರಿಸಿ ದುಶ್ಯಾಸನ ಹತ್ತು ಮರವು.
Okay.
ಅವು ಏರಿ.
ಅವಂಬಿ ಬಬ್ರು ಅವನಿ.
ಬಬ್ರು ಆ ಅಂದು ಕೆಲವು ದುಶ್ಯಾಸನ ಅವು ಬೇಟೆ.
ಇತಿಹಾಸ.
ಅವು ಭೀಮನೆ.
ಮೇಳೆ ತೂನಗ ಖಾಲಿ ಒಂಜಿ ಸ್ಟಡ್ ನಟ್ ಪೋಯ್ಲಕ ಇತ್ತುಂಡು. ಬೊಕ್ಕ ತೂದು ಮೆಕ್ಯಾನಿಕ್ ಅಲ್ಪ ಪೋದು ತೂದು ಬಿಚ್ಚ ತೂದು ಅನ್ನ ಗೊತ್ತಾಯ್ನಿ ಸ್ಟಡ್ ನಟ್ ನಾಲ್ಲ ಪೋತುನು ಬಂದು ಒರನೆ ತಿಗಲೆ ಹಾಕಲೆ ಕಾಣು ಮಾರೆಗ್ಲೆ ಮಾತಾ.
ನಿನ್ನ ಸಾವು ಎತ್ತನ ಜಾಗ್ರತೆ ಎಂಕ್ ಕಟ್ಟು ಕಟ್ಟ.
ಕಕ್ಕುಸ್ ಬತ್ತಿನ ಮಾತಾಡಿ ಇಂಚ ಮಲ್ಪಂದು ಹೋಗುಂಡು ಸೈತಿ. ಫೈನಲಿ ಡೆಸ್ಟಿನೇಷನ್ ರೀಚ್ ಆಯ. ಡೆಸ್ಟಿನೇಷನ್ ರೀಚ್ ಆದಾಂಡ್ ಬೊಲ್ಪು ಬಿದಾಡ್ದು ಇದಂడి.
ಏನೆಲ್ಲ ಒಟ್ಟಿಗೆ ಒಂದು ಒಟ್ಟಿಗೆ.
11 ಗಂಟೆ ಬಿದಾಡ್ದು.
10 ಗಂಟೆ ಬಿದಾಡ್ದ ಎಂಕ್ಲು. ಇದು ಕಿನ್ನಿಗೋಳಿ ಅನೀಶ್ನ ಸ್ಟುಡಿಯೋಗು ರೀಚ್ ಆನಾಗ ಒಂಜಿ ಮೂಜಿ 20 ಮಾಡು. ಈ ಕ್ಲಿಪ್ ಕಟ್ ಬಂದು ಕೊಡು ಮಾಡು.
ಮಲ್ಲ ಬಾರಿ ಲಾಂಗ್ ಜರ್ನಿ ಎಂಕ್ಲೆ.
ನಿನ್ನ ಮನ್ಭವ ಮೈನ್. ತಿರ್ತಿಲ್ಲ.
ನಮ್ಮನೆ ಒಬ್ಬರು ಟೆನ್ಷನ್.
ಎಲ್ಲೇ ಮಟ್ಟದವು ಮಲ್ಲೆಟ್ ಮುಂದುವರಿಯೋಡು ಬಂದು ಮಲ್ದನ ಎನ್ನಟ್ ಅಂತ ಎನ್ನ ಸ್ಟೋರೇಜ್ ಫುಲ್ ಮಾರೆ.
ಜಯಪ್ರಕಾಶ್ ಗೌಡ ಇರೋರು ಹಾಡ್ಲಿಕ್ಕೆ ಹೊರಟಿದ್ದಾರೆ.
ನಿನ್ನ ಸ್ಟೋರೇಜ್ ಇಜ್ಜದ.
ಒಂದು ಮರ.
ಕಟ್ಟೋಡ ಕಟ್ಲೆ.
ಆಯ್ತು, ಕಟ್ಟೆಲ್ಲ ಹೆಚ್ಚು ಪರಬರ ಆನ್ ಮಾಡ.
ಗಟ್ಟೆ ಒಂಚೂರು ದಪ್ಪಗೆ.
Singer JP.
ಅಣ್ಣ, ಇಂಚನೇನಾ?
ಇಂಚನೆ ಅವ.
ಎಸ್, ಪಲ್ಲೆ ಓಕೆ ಬನ್ನ ಪ್ಲೇ.
ಒಂಚೂರು ಒಂದು ಇಪ್ಪಡ ಮಿತಿ ಇಪ್ಪಡ ಬ್ರೋ ಅನಿನ.
ರವಿ ಕುಮಟ.
ಒಂದು ಈತಕ್ಕೆ ಇಪ್ಪಡ, ತಿಂಚ ಡೌನ್ ಇಪ್ಪಡ, ಡೌನ್ ಅಲ್ಲ ಒಂದು ತೋಲ್.
ಸಾಂಗ್ ಬಂತಿನ ಮೂಲೆದ.
ಬ್ಯಾಕ್ಗ್ರೌಂಡ್.
ಜೆಪಿ ಐತೆ ಪಲ್ಲೆ ರವಿ ಕುಮಟ ಬಗ್ಗೆ.
ರವಿ ಸಿಂಗರ್ ಕುಮಟ ಮೇರು ಒಂಜಿ ಎಡ್ಡೆ ಆರ್ನ ಇಡೀ ಪೋಸ್ಟುಡು ಬೆಸ್ಟ್ ಪೋಸ್ಟ್ ಮನ್ಪಾಯಿನಂಚಿನ ಅನೀಶರ್ ಮೂರು ಬಲೆ ಅನೀಶರ್ ಪನ್ನೆ.
ನಮಸ್ಕಾರ, ನಮಸ್ಕಾರ.
ಅಂದೆ ಅನೀಶ್ ನಮ್ಮ ಆ ಒಂಜಿ ಬೆಸ್ಟ್ ಸಾಂಗ್ ಆತದು ಮೇರ್ ನಮ್ಮ ರವಿ ಸಿಂಗರ್ ಕುಮಟನ.
ತಂದೇನು ಪಿಸು ಮಾತು ಜೇಬಲ್ಲಿ, ಕಂಡೇನು ಹಸಿ ಮಿಂಚು ಕಣ್ಣಲ್ಲಿ, ಬಂದೇನು ತುಸು ದೂರ ಜೊತೆಯಲ್ಲಿ, ಮರೆತು ಮೈ ಮನ. ನಿನ್ನ ಬೆರಳು ಹಿಡಿದು ನಾನು ನೀರ ಮೇಲೆ ಬರೆಯಲೇನು? <laughs> ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ.
ಅವೇನು ಮಂತ್ ಕೊಡ್ತೀನಿ ನಮ್ಮ ಅನೀಶರ್.
ಪಲ್ಲೆ ಮಾರೆ ಓ.
ಎಂಕ್ ಮರತ್ತೆ ಬೋಪುಣಿ ಮಾರೆ ಅವು ಲಿರಿಕ್.
ಅದೇ ಸೀದಾ ಪಣೊಂದು ಹೋಯ್ತೆ.
ಓಲೆ.
ಐನ ಅಪಗಪ ಕಟ್ಟರೆ ಎಂಗ್ಲದ್ ಬಲ್ಲಿ ಬೊಕ ಬೊಕ ಇನ್ನು ಇಂಚ ತೂಸು ಇಂಚ ಮಾದ ಅವನು ಕೊಡ್ಚಿ ಮಾದ.
ಏ ಓಲು ಇಂಚ ಮನ್ಪುಜಿ.
ಬೊಕ ಮಲ್ತ.
ಎಂಚ?
ಇತ್ತೆ ಮಂತ್ ನೀವು.
ಗೊತ್ತಾನೆ ಲಿರಿಕ್ಸ್ ಹೊರಕೇನ್ ಬರ ಉದ್ದಾಗ ಹೊರಕೇನೆ ಉದ್ದಾಗ.
ಸೆಟ್ ಹೊಡಿತೆ, ಸೆಟ್ ಅವಡು.
ಇಂಚಿನಿ.
ಯಾನು ಸ್ಟಾರ್ಟಿಂಗ್ ರೀತಿರ ನಿನ್ನೆ ನಾನು.
ಮಾತೆಲ್ಲ ಪೋತು ತೂಲೆ, ಎಡ್ಡೆ ಕತೆ ಉಂಟು. ಒರಿ ಕಲಾವಿದನ ಪಿರವು ಏತ್ ಮಾತ ಬಂಗ.
ಸ್ಟಾರ್ಟ್.
ಮುಡಲು ಮುಳೆದು ಪನಿಯಾಯಿನ ನಿರೆಲ ನೆನಪೇ ಮದಪಾಯಿನ ಅರಳು ಮೋಕೆ ಪನಿಕುಂಡ ಬರ್ಸದ ಪರ್ವ ಬೈದುಂಡ ಅರಳು ಮೋಕೆ ಪನಿಕುಂಡ.
ಏರು ಮಾತ ಮೂವಿ ತೂತು ಜರ ಮಾತೆಲ್ಲ ಪೋತು ತೂಲೆ, ಎಡ್ಡೆ ಕತೆ ಉಂಟು. ಒರಿ ಕಲಾವಿದನ ಪಿರವು ಏತ ಮಾತ ಬಂಗ ಆ ಬಂಗ.
Last, last, last.
ಕೇಳಲಿಕ್ಕೆ ಅವು ಡೈಲಾಗ್ ಫುಲ್ ಕೇಳ.
ಇವತ್ತು ಉದ್ದುಂಡು ಮಾರೆ.
ನಾನೊಂದ್ಸಲ ಏನ್ ಬೋಡ ನಾನು.
ಅದಾ.
ಪಣೊಂದಿ ಪೋ, ಪಣೊಂದಿ ಪೋ.
ಓಕೆ.
ಅರಳುಡು ಮೋಕೆ ಪನಿಕುಂಡ.
Start dialogue. S, dialogue start.
ಏರ್ ಮತ ಮೂವಿ ತೂತಿಜರ ಮಾತೆರ್ಲ ಬೋದು ತೂಲೆ,
ಎಡ್ಡೆ ಕತೆ ಉಂಟು.
ಒರಿ ಕಲಾವಿದನ ಪಿರವು ಏತ ಮತ ಬಂಗ ಉಪ್ಪುಡು, ಆ ಬಂಗದ ಕೊಡದ ದಾದಪುರ ಮಲ್ಪುವೆ, ಏತ ಕನ ನೀರ್ ದೀಪ.
ಅರಳುಡು ಮೋಕೆ ಪನಿಕುಂಡ.
ಎಸ್ ಪ್ಲೇ.
ಏರು ಮತ ಮೂವಿ ತೂತಿಜರ ಮಾತೆರ್ಲ ಬೋದು ತೂಲೆ,
ಎಡ್ಡೆ ಕತೆ ಉಂಟು. ಒರಿ ಕಲಾವಿದನ ಪಿರವು ಏತ್ ಬಂಗ ಉಪ್ಪುಂಡು, ಆ ಬಂಗ ಬುಡದ ಏತ್
ದಾದಪುರ ಮಲ್ಪುವೆ, ಏತ ಕನ ನೀರ್ ದೀಪ ಮನ್ಪುಣವು ಈ ಮೂವಿ ತೋಜದೆ. ಮಾತೆರ್ಲ ಬೋದು ತೂದು ಸಪೋರ್ಟ್ ಮಾಡಿ.
30 ಇತ್ತು ಮನೆ 4K 30.
ಅವು ಮಾರ.
ಮಾತೆರ್ಲ ಬೋದು ತೂಲೆ, ಎಡ್ಡೆ ಕತೆ ಉಂಟು. ಒರಿ
ಒರಿ ಕಲಾವಿದನ ಪಿರವು ಏತ್ ಬಂಗ ಉಪ್ಪುಂಡು,
ಆ ಬಂಗದ ಕೊಡದ ದಾದಪುರ ಮನ್ಪುವೆ.
ಆ ಬಂಗ ಏತ್ ಕನ ಇರ್ತಿ ಸ್ವಾಮಿ ಅಜ್ಜ ಲಾಸ್ಟ್.
ಬಂಗ ಕೊಡು ದಾಯ್ತ ಮತ್ತೆ ಮನ್ಪೆ.
ಅರಳುಡು ಮೋಕೆ ಪನಿಕುಂಡ.
ಏರು ಮಾತ ಮೂವಿ ತೂತಿಜರ ಮಾತೆರ್ಲ ಬೋದು ತೂಲೆ, ಎಡ್ಡೆ ಕತೆ ಉಂಟು. ಒರಿ ಕಲಾವಿದನ ಪಿರವು ಏತ ಮಾತ ಬಂಗ ಉಪ್ಪುಡು, ಆ ಬಂಗದ ಕೊಡದ ದಾದಪುರ ಮನ್ಪುವೆ, ಏತ ಘನ ನೀರ್ ದೀಪ ಮನ್ಪುಣವು ಈ ಮೂವಿ ತೋಚದೆ.
ಇನಿ ಆಪುಣ.
ಮಾರಂದು.
ಏತ್ ಟೇಕಾಂಡೆ?
ಅಣ್ಣ.
ಅಯ್ಯೋ ಅಯ್ಯೋ ಟೇಕಾನ.
ಅಯ್ಯೋ ಟೇಕಾಂಡೆ.
ಇದು ಟೇಕಂಡ ಒಯ್ತಾಕೂರು ಸತ್ಯ ಅಂತ.
Okay, ready.
ನಿಜವಾದ ಬಂಗ ಉಂಟು. ಕಲಾವಿದರ ಬದುಕು ಬಂಗ ಉಂಟು.
ಸ್ವಾಮಿ ದೇವರೇ.
ಎಸ್, ಸ್ಟಾರ್ಟ್.
ಏರ್ ಮತ್ತ ಮೂವಿ ತೂತು ಜರ ಮಾತೆರ್ಲ ಬೋದು ತೂಲೆ, ಎಡ್ಡೆ ಕತೆ ಉಂಡು. ಒರಿ ಕಲಾವಿದನ ಬಂಗ
ಏತ ಮಾತ ಬಂಗ ಉಪ್ಪುಂಡು, ಆ ಬಂಗದ ಕೊಡದ ದಾದಪುರ
ಅವೇ ಮಿಸ್ ಆಪುಂಡು.
ನಿನ್ನ ಪೂರ ಮಾಡೋಡು.
ಈ ಮೂವಿ ತೋಚದೆ ಮಾತೆರ್ಲ.
ಅದೇ ಕ್ಯಾನ ಪಾಪ ವಿಡಿಯೋದಾರೆ ಬಚ್ಚಿನ.
ಇಂಚ ಮಾರೆ ಏತ್ ಸಲ.
ಅದು ಪೂರ ಡಿಲ್ಲು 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 ಸ್ಟೋರೇಜ್.
ಸ್ಟೋರೇಜ್ ಕೊರತೆ.
ಒರಿ ಕಲಾವಿದನ ಒರಿ ಕಲಾ ಒರಿ ಕಲಾವಿದನ ಪಿರವು, ಒರಿ ಕಲಾವಿದನ ಪಿರವು ಏತ್ ಬಂಗ ಉಪ್ಪುಂಡು, ಆ ಬಂಗಗ ಬೋಡದಾಯ ದಾದ ಬರ ಮಲ್ಪು.
ಆನ ಬದುಕು ಎಂಜಿನ ಅಂತ.
ದಾದ ಮರ ಎನ್ನ ಫೇಸ್ ಕಟ್ಟೆ ನಾನು.
ಅವು ಲೈಟ್ ಮಾಡದ ಅಂಚ ವೈಟ್ ಅದು ಗೊತ್ತಾವಂದು ಜೈಗೆ.
ಬಾರಿ ಬಂಗ ಅವು ದಾದ ಬ್ರೋ ಕಲಾ ಎಂಚನೆ.
ಏ ಪುಟ್ಟನಾಗ ಬಂದಿತ್ತಿ.
ಕ್ರಮೇಣ ಕಪ್ಪ.
ಎಲ್ಲ ಕೂಲಿ ಬ್ರೋ, ಒಟ್ರಸಿ ಬ್ರೋ, ಗೇಬಿಡ್ ಐಡಿಯಾ.
ಎಸ್ ಎಸ್.
ಡಿಸ್ಪ್ಲೇ ಕೊಡ್ಲಿ ಅಡಿಗೆ ಅಡಿಗೆ ಒತ್ತು ಬಿಡ್ಲಿ. ಸ್ಪೇಸ್ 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 ಒತ್ತಿ.
ಏ ಉಂತೆ ಬ್ರೋ. ಆಯ್ತು, ಒಂದ್ ನಿಮಿಷ.
ಸುರೂರ್ದಿ.
ಮಾತೆಲ್ಲ ಹೋದ್ ಮೂವಿ ತುಲೆ ಬೊಕ್ಕ ಒರಿ ಕಲಾವಿದನ ಪಿರವು ಏತ್ ಬಂಗಪ್ಪುಡು ಬಂಗಗ್ ಬುಡದಾರ್ದ ಬಂಗಗ್ ಬುಡದ ದಾದವರ ಮಲ್ಪೆ.
ದಾದ ಮತ್ತೆ ಮನ್ಪೇದೆ.
ಆ ಬಂಗ ಬುಡ ದಾದವರ ಮನ್ಪೇರು, ಏತ್ ಕಣ್ಣೀರ್ ದೀಪೇರು ಬೊಕ್ಕ.
ಅರಳುಡು ಮೋಕೆ ಪನಿಪುಂಡ.
ಎಸ್ ಟೇಕ್.
ಏರು ಮತ್ತ ಮೂವಿ ತುಜರ ಮಾತೆಲ್ಲ ಪೋದು ತೂಲೆ,
ಎಡ್ಡೆ ಕತೆ ಉಂಟು.
ಒರಿ ಕಲಾವಿದನ ಪಿರವು ಏತ್ ಬಂಗ ಉಪ್ಪುಂಡು, ಆ ಬಂಗ ಬುಡದ ಕಲಾವಿದ
ಏತ್ ಘನ ನೀರು ದೀಪೆ ಈ ಮೂವಿ.
ಫಸ್ಟಿಗೆ ಹತ್ತದಂడి, ಫಸ್ಟಿಗೆ ಹತ್ತದಂಡಿ. ಬುಕ್ಕಲ ಕೊನೆ ರಾವಾಜಿ.
ಎಸ್ ಕೊರ್ಲೆ.
ಅರಳುಡು ಮೋಕೆ ಪನಿಪುಂಡ.
ಕಲಾವಿದನ ಪಿರವು ಏತ್ ಮತ್ತ
ಕೈ ಬಿಡು.
ಏರು ಮೊತ್ತ ಮೂವಿ ತೂತು ಜರ ಮಾತೆರ್ಲ ಪೋದು ತೂಲೆ, ಎಡ್ಡೆ ಕತೆ ಉಂಟು.
ಒರಿ ಕಲಾವಿದನ ಪಿರವು ಏತ್ ಮಾತ ಬಂಗ ಒಪ್ಪುಂಡು, ಆ ಬಂಗ ಬುಡದ ದಾದಪುರ ಮಲ್ಪೆ ಏತ್ ಕನ ನೀರು ದೀಪೆ ಪನ್ಪುಣವು ಈ ಮೂವಿ ತೋಚದೇರು. ಮಾತೆರ್ಲ ಪೋದು ತೂದು ಸಪೋರ್ಟ್ ಮನ್ಪುಲೆ. ಜೈ.
ಅಬ್ಬಾ ದೇವರೇ ಗಾತನ.
ಏ ಮರ್ಲೆ.
ರೆಕಾರ್ಡ್ ಬರ್ರ ಅಲ್ಲಿ ಇತ್ತದ.
ಸಾಂಗ್ ಸೆಂಡ್ ಮಲ್ಪೇನ ಮಿಕ್ಸಿಂಗ್ ಅದು.
ಅಲ್ಲೇ.
ಸಾಂಗ್ ಇರಿಗೆ ಸೆಂಡ್ ಮಲ್ಪ ಮಿಕ್ಸಿಂಗ್ ಅದು.
ಮಿಕ್ಸಿಂಗ್ ಅವು ನಲ್ಲ ಉಂಡ ಬೇಲೆ ಉಂಡೈಟ್.
ನಾನು 70% ಬೇರೆ ಉಂಟು, ಇತ್ತೆ 30% ಮಾತ್ರ ಐನಿ.
ಅವು 70% ಐನೂರು ಇಂಚ ಅವರು.
ಅವು ಶೋಕ.
ಅಂದ. ನಾರ್ಮಲ್.
ಬಚ್ಚಿನ.
ರಫ್ ಕೊರ್ಪೆತ್ತೆ.
ಆತ್ ಅವತ್ತು.
ಎಡಿಟ್ ಮನ್ಪರೆ ಬೇಡಂಡ.
ಓಕೆ, ಅವತ್ತು ಒಂಜಿ ಇಂದು ಮನ್ಪೊಲಿಯಾ?
ಅವನು ಮನ್ಪರೆ.
ಎಂಚ ಇನಿ ಆಪಡದ?
ಏನ? ಆರ್ಮುಖಕ್ಕೆ.
10 ಟೇಕ್.